ಯಾಕೋ ಲಕ್ಯಾ ಅಂದಿನಂದ್ರೆ ಯಾಕೋ ಚಸ್ಮಾ ರೇವಣಿಸಿದ ಮಾಸ್ತರ ತನ್ನು.
ಒಪ್ಕೋತೀನಿ.
ಯಾಕೋಲೆ ರೇವಣಿ ಅನ್ನೋ ಕಡೆಗೆ ಬೇಡ ನಂಗಿಲ್ಲ, ನೀ ಎದ್ರ ಸಲೆಗ ನನಗಂದಿ.
ಹಾ.
ಜೇರ್ ಕರ್ತ ಮುಂದಿನ ಸಂದಿಗೆ ಏನಾರ ಬರೇ ನನ್ನ ಹೆಸರು ಎತ್ತಿದಿ, ತಳಗಿನೂ ಮ್ಯಾಲ ಬರ್ತವ, ನೆನಪಿರ್ಲಿ.
ಹಾ. ಹೌದು.
ಮಗನ.
ಹೌದು.
ಭಾಗ್ಯದ ನಾಡ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ
ಹೌದು.
ಕಾಕನೂರ ಪುಣ್ಯ ಗ್ರಾಮದೊಳಗ
ಹಾ ಹಾ.
ಡೊಳ್ಳಿನ ಪದಗಳನ್ನು ಕೇಳಲಕ್ಕ ಆಗಮಿಸಿರ್ತಕ್ಕಂಥ
ಯಾರ್ಯಾರಿಪ್ಪ?
ಎಲ್ಲಾ ಧರ್ಮದ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೆ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೆ, ಸಣ್ಣವರಿಗೆ, ದೊಡ್ಡವರಿಗೆ, ನಮ್ಮ ಕಡೆ ಕಾಲು ಮಾಡಿ ಮುಕ್ಕೊಂಡವರಿಗೆ.
ಏನ್ ಮಾಡ್ಬೇಕಂತೀರಿ?
ಅವ್ರಿಗೆ ಎರಡು ಸಲ ಡೊಳ್ಳಿನ ಪದ ಕೇಳಕತ್ತಾರಲ್ಲ ಕುರ್ಚಿ ಮೇಲೆ ಕೂತು ಕಾಕೋರಿಗೆ ಒಂದು ಸಲ.
ಹೌದು, ಅವ್ರಿಗೆ ಒಂದು ಸಲ ಯಾಕ, ಅವ್ರಿಗೆ ಎರಡು ಸಲ ಯಾಕ?
ಮತ್ತ ಮನ್ಯಾಗ ಹೋಗಿ ಮುಕ್ಕೊಂಡವ್ರಿಗೆ ಮೂರು ಸಲ.
ಇವ್ರಿಗೆ ಯಾಕೆ ಮೂರು ಸಲ ಹೊತ್ತ?
ಯಾಕಂದ್ರ ಮುಂದೆ ಹೇಳುದದ.
ಯಾಕ್ರಿಪ್ಪ? ಹೌದು.
ಎಲ್ಲರಿಗೂ ಕೂಡ ಜಾನಮಟ್ಟಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು.
ಸಮರ್ಪಿಸಿಕೊಂಡ.
ಕರೆಪ್ಪಣ್ಣ.
ಏನಾಯ್ತ್ರಿಪ್ಪ?
ಹೇಳ್ತಾರ ಜ್ಞಾನಿಗಳು ಒಂದು ಕಡೆ ಮಹಾತ್ಮರು.
ಏನು ಹೇಳ್ತಾರಪ್ಪ ಜ್ಞಾನಿಗಳ ಒಂದು ಕಡೆ ಮಾತಾ?
ಕೆಸರಿಲ್ಲದ ಗದ್ದೆ, ಮೊಸರಿಲ್ಲದ ಊಟ.
ಹೌದು.
ಕೆಸರಿಲ್ಲದ ಗದ್ದೆ, ಮೊಸರಿಲ್ಲದ ಊಟ, ಬಸುರು ಇಲ್ಲದ ಹೆಣ್ಣು ಮಧ್ಯಾಹ್ನದ ಬಿಸಿಲು ಬಿದ್ದಂತೆ ಸರ್ವಜ್ಞ ಅಂತ ಹೇಳಿದರು.
ಹಾ ಹಾ. ಇದೇ ಮಾತನ್ನ ಯಾಕೆ ಹೇಳ್ಯಾರಿಪ್ಪ?
ಕಾಕ ಚಪ್ಪಾಳೆ ಹೊಡ್ಲಾಕತ್ತಾನ.
ಹೌದು, ತಿಳಿದೈತಿ.
ಮಾತಿನ ಅರ್ಥ ಏನದ?
ಏನೈತ್ರಿಪ್ಪ?
ಹೊಲದೊಳಗೆ ಕೆಸರು ಇರ್ಲಿಕ್ಕಪ್ಪ ಅಂತಂದ್ರೆ ಗದ್ದೆಲ್ಲತ್ತ.
ಹೌದು.
ಅದಕ್ಕ ಕೆಸರು ಇರ್ಲಾರ್ದ ಗದ್ದೆಲ್ಲ.
ಹೌದು.
ಇನ್ನು ಮೊಸರು ಇಲ್ಲದ ಊಟ.
ಹಾ ಹಾ.
ಊಟ ಮಾಡಬೇಕಾಗಿತ್ತಪ್ಪ ಅಂತಂದ್ರ ಇಡ್ಲಿ, ವಡ, ಸಾಂಬಾರ, ಪುರೆ, ಪಲಾವ, ದೋಸೆ.
ಏನಾಯ್ತ್ರಿಪ್ಪ? ಹೌದ್.
ಎಲ್ಲಾನು ಊಟ ಮಾಡ್ತಕ್ಕರೆ ಅದು ನಿನಗ ತಂಪು ಕೊಡಂಗಿಲ್ಲ.
ಇಲ್ಲ ಇಲ್ರಿಪ್ಪ.
ಮೊಸರು ಅನ್ನತಕ್ಕಂಥದ್ದು ತಂಪು ಕೊಡ್ತದ, ಮೊಸರು ಇರ್ಲಾರ್ದ ಊಟ ಅಲ್ಲ ಅಂತ ಹೇಳಿದ್ರು ಅವರು.
ಹೇಳ್ಯಾರ ಹೇಳ್ಯಾರಪ್ಪ.
ಇನ್ನು ಬಸುರು ಇಲ್ಲದ ಹೆಣ್ಣು
ಹಾ ಹಾ, ಇದು ಹೆಂಗ್ರಿಪ್ಪ?
ಮಧ್ಯಾಹ್ನದ ಬಿಸಿಲು ಬಿದ್ದಂತೆ ಅಂದ್ರ
ಹೌದ್.
ಮನಿ ಒಳಗ ಸೊಸಿ ಆಗಲಿ, ಒಂದು ಹೆಣ್ಣಾಗಲಿ, ಆ ಹೆಣ್ಣು ಮನಿ ಒಳಗ, ಆ ಹೆಣ್ಣು ಮಗಳು ಮನಿ ಒಳಗ ಬಸುರು ಇರ್ಲಿಕ್ಕಪ್ಪ ಅಂತಂದ್ರ ಮಧ್ಯಾಹ್ನ ಬಿಸಿಲು ಬಿದ್ದು ಹೆಂಗ ಸಾಯಂಕಾಲ ಆಗ್ತದಲ್ಲ ಹಂಗತ್ತ ತಿಳ್ಕೊಂಡು ಸರ್ವಜ್ಞ ಮೂರ್ತಿಗಳು ಸಾರಿ ಸಾರಿ ಹೇಳಿದರು ಪುಣ್ಯಾತ್ಮರೇ.
ಹೌದು. ಹಾ ಹಾ. ಹೇಳ್ಯಾರ ಹೇಳ್ಯಾರಪ್ಪ.
ಇಲ್ಲಿ ತನ ಬಹಳ ಯಥಾಗತವಾಗಿ ಕಾರ್ಯಕ್ರಮ ಸಾಗಿ ಬಂದಾವು.
ಬಂದಾವು.
ನಾವೇನು ಮಾತಾಡದೇವಿ, ನಮ್ಮ ಸರಜೋಡಿಯ ಕಲಾವಿದರು ಏನು ಮಾತಾಡಿದ್ರು ತಮಗೆಲ್ಲ ಗೊತ್ತಿದ್ದಂಥ ವಿಷಯ ಅದ.
ಹೌದ್.
ಸರಿಜೋಡಿ ಕಲಾವಿದರಿಗೆ ನಂದೊಂದು ವಾರ್ನಿಂಗ್ ಅದ.
ಏನ್ ಮಾಡ್ಬೇಕಂತೀರಿ ವಾರ್ನಿಂಗ?
ನೀವು ಎಲ್ಲರ ಯಾರ ಜೊತೆಯಾರ ಮಾತಾಡ್ದಂಗ ಈ ಜಾನಮಟ್ಟರ ಜೊತೆ ಮಾತಾಡ್ತೀನಂದ್ರ ನಡೆಯಂಗಿಲ್ಲ, ನಡೆಸಿ ಕೊಡಂಗಿಲ್ಲ.
ಹಂಚ ಕಡೆ ಚಾಲತ್ ನೈ.
ಈ ಜಾನಮಟ್ಟಿ ಮೇಳಾಗ ರೇವಣಸಿದ್ದ ಮಾಸ್ತರ್ ಇರೋ ತನಕ ಕೂಡ ನಿಮ್ಮಂಥವ್ರು ಎಷ್ಟು ಮಂದಿ ಬಂದ್ರು ಏನೂ ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಹೌದು ಹೌದು, ಕರೆ ಅದ.
ತಳಕೂತು ಚೊಣ್ಣೆ ಹೇಳ್ದ.
ಏನತ್ತ?
ಆ ಮ್ಯಾಲ ಕೂತು ಮಾಸ್ತರ ತಲೆ ಕೆಡ್ಸ್ಕೊಂಡಿಲ್ಲ.
ಹೌದು.
ಇಂಥವ್ರು 100 ಮಂದಿ ಹೊರತಾರ, ಮತ್ತೆ 100 ಮಂದಿ ಬೆಟ್ಟ ಆಗ್ತಾರ.
ಹೌದು.
ನಿನಗೆ ಲಕ್ಕಿ ಆತಂದೆ ನಿನ್ನ?
ಏನಿಲ್ಲ.
ನಿನ್ನ ಹೆಸರು ಎತ್ತೀನೇನು?
ನಿನ್ನ ಕರ್ಗೂ ಒಂದಿಲ್ಲ, ಕೆಂಪಗೂ ಒಂದಿಲ್ಲ.
ನನಗೆ ಚಸ್ಮಾ ತಾದ್ರೆ ಏನ ಇನ್ನಕ್ಕಾದ್ರು ಅಲ್ಲಿದ್ದು ಓದ್ತೀನ, ನೀ ಏನು ಕೇಳವ್ ನನಗೆ?
ಹೌದು.
ನಿಮ್ಮ ಮಾಸ್ತರ್ ಅವ್ರು ಹೇಳ್ಯಾರ.
ಏನತ್ತ?
ಬಾಯಿ ಬಚ್ಚಲು ಕುಣಿ ಮಾಡ್ಕೋಬಾರ್ದು, ಬಂಗಾರ ಕುಣಿ ಮಾಡ್ಕೋತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ, ಕರೆ ಅದ ಮಾತ.
ಇದೇ ಕಲಿಸಿದ್ರೆ ನಿಮ್ಮ ಗುರುಗಳ ಇದೇ ಬಂಗಾರ ಕಣಿಯನ್ನೆಂದು.
ಹೌದು.
ಹೇಳೋದು ಶಾಸ್ತ್ರ, ತಿನ್ನೋದು ಬದ್ನಿಕಾಯಿ ಆಗ್ಯದ.
ಮನ್ಯಾಗ ಹೋಗಿ ಅಡ್ಗೈ ಮಾಡ್ಕೊಂಡ ಹೊಡಿದು.
ಯಾಕೋ ಲಕ್ಕಿ ಅಂದಿನಂದ್ರೆ ಯಾಕೋ ಚಸ್ಮಾ ರೇವಣಿಸಿದ ಮಾಸ್ತರ ತನ್ನು.
ಒಪ್ಕೋತೀನಿ.
ಯಾಕೋಲೆ ರೇವಣಿ ಅನ್ನೋ ಕಡೆಗೆ ಬೇಡ ನಂಗಿಲ್ಲ, ನೀ ಎದುರು ಸಲೆಗ ನನಗಂದಿ.
ಹಾ.
ವೈಯಕ್ತಿಕ ಮಾತಾಡಕ್ ಹೋಗ್ಬೇಡ.
ಏನ್ ನೂಸಲಾಕತ್ತದ?
ಜೇರ್ ಕರ್ತ ಜೇರ್ ಕರ್ತ ಮುಂದಿನ ಸಂದಿಗೆ ಏನಾರ ಬರೇ ನನ್ನ ಹೆಸರು ಎತ್ತಿದಿ, ತಳಗಿನೂ ಮ್ಯಾಲ ಬರ್ತವ, ನೆನಪಿರ್ಲಿ.
ಹಾ. ಹೌದು.
ಯಾಕಂದ್ರ 10,000 ಕೊಟ್ಟು ನೀ ಚಪ್ಪಲ ತಗೊಂಡು ಬಂದು, ಪಾದರಕ್ಷೆ ತಗೊಂಡು ಬಂದ್ರು ಕೂಡ ಆ ತಾಯಿ ಗುಡಿ ಒಳಗೆ ಏನಾರು ಒಯ್ಯಂಗಿದ್ರೇನು ಕಕ್ಕ?
ಯಾಕ್ರಿಪ್ಪ? ಹೌದು. ಏನೂ ಇಲ್ಲ.
ಗರ್ಭ ಗುಡಿ ಹೊರಗೆ.
ಇಲ್ಲೇ ಹೊರಗೆ, ಪೌಳಿ ಹೊರಗೆ.
5 ರೂಪಾಯಿ ಕೊಟ್ಟು ಬರೇ ಕುಂಕುಮ ತಗೊಂಡು ಬಾ.
ಹಾ ಹಾ.
ಖರೆ ಅದರ ಸ್ಥಾನ ಎಲ್ಲದ?
ಒಳಗ. ಜಗಲಿ ಮೇಲೆ.
ಏ. ಹಣಿ ಮೇಲದ.
ಹೌದು.
ಇದ್ರೊಳಗ ಗರ್ಭ ಗುಡಿ ಹೊರಗಿರ್ತಕ್ಕಂಥ ಬಿಡು ಸ್ಥಾನ ಒಳಗೆ ಉಳ್ಕೋತು.
ಏನ?
ಹಣಿ ಮ್ಯಾಲಿರ್ತಕ್ಕಂಥ ಕುಂಕುಮ ಉಳ್ಕೋತು. ಮುಂದಿನ ಸಂದಿಗೆ ನೀನೇ ಡಿಸಿಷನ್ ಮಾಡ, ನಾ ಹೇಳಲ್ಲ.
ಹೌದು.
ಮಾಸ್ತರ್ ಅವ್ರು ಹೇಳಿದ್ರು.
ಏನತ್ತ?
ಕಾಕನೂರು ಗ್ರಾಮದ ದೇವತಿ ಹೆಸರು ಹೇಳಕ್ ಬರ್ಲಾಗ್ಯದ ಅಂತ ಹೇಳಿದ್ರು ಅವರು.
ಹೌದು.
ನಿಮಗೊಂದು ಮಾತು ಹೇಳ್ತೀನಿ.
ಏನ್ ಹೇಳ್ಬೇಕತ್ತೀರಿ?
ಕಾಕನೂರ್ ಇತಿಹಾಸ ಎಲ್ಲಿ ಬತ್ತ ಸರ?
ಹಾ ಹಾ.
ಬಳ್ಳಾರಿ ಪರಿಸರದ ಹಾಲು ಮತ ದೈವಗಳು.
ಹೌದು.
ಬುಕ್ ಹೆಸರ ಬರೆದವ್ರ ಲಿಂಗದಳ್ಳಿ ಹಾಲಪ್ಪ ಸರು. ಪೇಜ್ ನಂಬರ್ 132. ಕಾಕನೂರ ಕಾಕ ಮತ್ತ ಏನು ಅಂತಾರ ವರ್ಸಸ್ ಅಂದ್ರ ಅಥವಾ ಆರ್ ಅಥವಾ ಕರಿಯಮ್ಮ ದೇವಿ ಅಂತ ಕೂಡ ಇದಕ್ಕೆ ಕರಿತಾರೆ ಇಲ್ಲಲ್ರಿ ಕಾಕ?
ಹೌದು.
ಎಸ್.
132 ಪೇಜಕ್ಕೆ ಬಳ್ಳಾರಿ ಪರಿಷದ ಹಾಲು ಮತ್ತು ದೈಗಳೊಳಗ ನಾ ಓದಿನಿ, ನಿನ್ನ ಬಲ್ಲಿ ಇರ್ಲಿಕ್ಕೂ ನೋಡ್ಕೋರಿ ಒಂದು ಸರಿ.
ಹೌದು.
ಇದು ಹೆಸರು ಮಾನ ದೊಡ್ಡದು ಏನಿದು? ಕಾಕ ಒಳಗೆ ಕಾಕ ಮಾದಾಳ.
ಹೌದು.
ಊರ ಹೆಸರು ಕಾಕನೂರ, ಕಾಕಮ್ಮ ತಾಯಿ ಕರಿಯಮ್ಮ ತಾಯಿ ಅಲ್ಲೇ ಅದಿದು.
ಹೌದು.
ನೀ ಯಾಕಟ್ಟು ಕಡ್ಡಿದು ಗುಡ್ಡ ಮಾಡ್ಲಕತ್ತೀವಿ ಮಸ್ತರ?
ಇಂಥದ್ರ ತಪ್ಪು ಏನು ಏನು ಖರ್ಚದ ಅಂತ.
ನಿಮ್ಮಂಥವ್ರ ಕೈಲಿ ಇಳಿಸ್ಕೊಳ್ಳಂಟ ಶಕ್ತಿ ನನ್ನಪ್ಪ ಅಮೋಘಸಿದ್ಧ ಕೊಟ್ಟಿಲ್ಲ. ನಮ್ದು ಎಟ್ಟ್ಯಾಲಿ BSc B.Ed ಶಿಕ್ಷಣ ಆಗ್ಯದ.
ಹೌದು.
ನಿಮ್ಮಂಥ ಕೈಲಿ ಇಳಿಸ್ಕೊಂಡು ಮಾಸ್ತರ್ ಇದೇ ಅನ್ನು ಇದೇ ಒತ್ತಕ್ಷರ ಅನ್ನತ್ತ ಹೇಳುವಂಥ ಶಕ್ತಿ
ಇಲ್ಲ,
ಅದು ಕೊಟ್ಟಿಲ್ಲ ಭಗವಂತ.
ಹೌದು.
ಆ ಕಾಕಮ್ಮ ತಾಯಿ ಕರಿಯಮ್ಮ ತಾಯಿ ನನ್ನಪ್ಪ ಅಮೋಘಸಿದ್ಧನಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಇಂಥವ್ರು ಯಾರು ಕೂಡ ಹಿಡಿಲಾರಂತ ಶಕ್ತಿ ನನ್ನವ್ವ ಕಾಕಮ್ಮ ತಾಯಿ ಕೂಡ ಸಬದಳ ಕೈ ಎತ್ತಿ ಹೇಳ್ತೇನೆ.
ಹೌದು ಹೌದು.
ಇನ್ನೊಂದು ಮಾತು ಹೇಳಿದರವರು.
ಏನತ್ತ?
ಇವತ್ತು ದಿಮ್ಮ ಡಗ್ಗ ನಿನ್ನೂರಿಗೆ ಹೋಗಲ್ಲ.
ಹಾ ಹಾ.
ಯಪ್ಪ ಪುಣ್ಯಾತ್ಮ, ನಿನ್ನಂತವ್ರೇ ಬೇಕಾಗ್ಯದು ನನಗೆ.
ಹಾ ಹಾ.
ಎಲ್ಲಾನು ಬಿಟ್ಟಿನ ಮಂಜುಣ್ಣನ.
ಹೌದು.
ಎಷ್ಟೋ ಮಂದಿ ಬರೇ ಜಾನಮಟ್ಟಿ ಮೇಳೆಗೆ ರೇವಣ ಸಿದ್ಧ ಮಾಸ್ತರ್ ಬರ್ತಾನಂತ ಕಾರ್ಯಕ್ರಮ ಕೊಟ್ಟು ಕ್ಯಾನ್ಸಲ್ ಮಾಡ್ಕೊಂಡಾರ, ನೆನಪಿರ್ಲಿ ನನಗೆ.
ಹೌದು.
ನಮ್ಮ ಗುರುಗಳು ಒಂದು ಮಾತು ಹೇಳಿದ್ರು, ಸಂಕನಾಳ ಗುರುಲಿಂಗ ಮಾಸ್ತರ್ ಅವರು.
ಏನತ್ತ?
ತಮ್ಮ ಎಲ್ಲ ಸೊಡ್ಡು ಹೊಡೆದು ಸ್ಟೇಜ್ ಮ್ಯಾಲ ಎಲ್ಲ ಬುಕ್ಕ ತಗೊಂಡು ಹೋಗಿ ಎಲ್ಲ ಬಿಟ್ಟು ಬಿಡು, ಆಧ್ಯಾತ್ಮದ ಕಡೆ ನಿನ್ನ ಒಲವು ತಿರುವಂದ ಕಾಲಕ್ಕೆ ನಾವು ಎಲ್ಲ ಬಿಟ್ಟು ಆ ಕಡೆ ಹೋಗಿವಿ.
ಹೌದು ಹೌದು.
ಮತ್ತು ನಿಮ್ಮಂಥವ್ರು ಹಿಂಗೆ ಬರಕತ್ರ ಮತ್ತೆ ಇದ್ರ ಆಟ ಬೇರೆ ಅದ.
ಹೌದು.
ಹೆಂಗದ ಮಾತ?
ಹೆಂಗಂದ್ರಿಪ್ಪ?
ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ, ಸಿದ್ಧರಿಗಾಗಿ ನಾವು ದುಡಿಯುವುದು ಬಹಳ ಜಾಸ್ತಿ ಇಂಥ ಮಾಸ್ತರ್ಗಳಿಗೆ ಬಂದದು ಬಹಳ ಮಸ್ತಿ.
ಜಾಸ್ತಿ. ಹಾ ಹಾ.
ಇಲ್ಲಿ ಅಲ್ಲ ಮಾಸ್ತರ ಜೀವನ ಪೂರ್ತಿ ಆಗಿ ಹೋಗ್ಲಿ ನಂದು ನಿಂದು ಕುಸ್ತಿ.
ಎಂತ ಕುಸ್ತಿ ಅಂದ್ರಿಪ್ಪ ನೀವು?
ಜ್ಞಾನದ ಕುಸ್ತಿ.
ಹೌದು, ನಾವು ಬೇರೆ ತಿಳಿದಿದ್ದೆ.
ದಿಮ್ಮ ಡಗ್ಗ ನಾ ಬಿಡುದು ಒಟ್ಟ ಇರ್ಲಿ, ನೀ ಎಲ್ಲಿ ಬಿಡ್ತಿ ಅದು ತಲೆಗಿಟ್ಟುಗು.
ಹೌದು.
ಮಾಸ್ತರ್ ಹೇಳ್ದ ನೀವೆಲ್ಲಾರು ಕೇಳಿರ್ಬೇಕು.
ಹೌದು ಹೌದು. ಏನು ಹೇಳ್ತಾರ್ರಿಪ್ಪ?
ನೆಟ್ಟಗ ನಿನಗ ವಚನನೇ ಹೇಳಕ್ ಬರ್ಲಾಗ್ಯದ, ದಿಮ್ಮ ಡಗ್ಗ ನನ್ನ ಎಲ್ಲಿ ಬಿಡ್ತೀವ ಪುಣ್ಯಾತ್ಮ.
ಹೌದು.
ಅಕ್ಕ ಮದೇವ್ರ ವಚನ ಹೇಳಿದ್ರು ಅವರು.
ಏನತ್ತ?
ಮರವಿದ್ದು ಫಲವೇನು ನೆರಳು ಇಲ್ಲದಕ್ಕ, ಹಸುವಿದ್ದು ಫಲವೇನು ಹೈನು ಇಲ್ಲದಕ್ಕ, ರೂಪವಿದ್ದು ಫಲವೇನು ಗುಣ ಇಲ್ಲದಕ್ಕ, ನಾನಿದ್ದು ಫಲವೇನು ನಿನ್ನ ಜ್ಞಾನ ಮಾಡಿಲ್ಲಕ್ಕ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿದರು.
ಹೌದು. ಹೌದು. ಹಾ ಹಾ. ಹೇಳ್ಯಾರಪ್ಪ.
ಜೇರ್ಕರ್ತ ನೀ ಹೇಳ್ದಂಗ ವಚನ ತಂದ ತೋರಿಸಿದೆಪ್ಪ ಅಂತಂದ್ರ ಜಾನ ಮಟ್ಟರ ದಿಮ್ಮ ಡಗ್ಗ ಕಾಕನೂರು ಕಾಕಮ್ಮ ತಾಯಿ ಗುಡ್ಯಾಕ ಕಟ್ಟು ಹೋತೇನೆ.
ಹಾ ಹಾ. ಹಾ ಹಾ. ಹೌದು ಹೌದು. ಇಲ್ಲ ಅಂದ್ರೆ ನಿನ್ನ ದಿಮ್ಮ ಕಟ್ಟುದಾತದ.
ಹೌದ್.
ಹಂಗೆ ತಂದು ತೋರಿಸಿದಿ ನಿನಗೆ ಒಂದು ತೊಲಿ ಬಂಗಾರ ಹಾಕಿ ಅಂಬಳನೂರು ರೇವಣ ಸಿದ್ಧ ಇವತ್ತೇ ಬಿಡ್ತಾನಂತ ಬಿಳಿ ಹಾಳೆ ಮೇಲೆ ಸಿಗ್ನೇಚರ್ ಮಾಡಿ ಹೋಗ್ಲಿಲ್ಲ ಅಂದ್ರೆ ಇದು ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಮರಿಯಲ್ಲತ್ತ ಕರಿ.
ಹೌದ್.
ನಿನಗೆ ಗೊತ್ತಿಲ್ಲ ರೇವಣು ಮಾವನ ಬಲಿ ಬಾ ಹೇಳ್ತಾನೆವ.
ಹೌದು.
ಹೆಂಗದ ವಚನ ಕೂಣದೇನ?
ಹೆಂಗಾದ್ರಿಪ್ಪ?
ಮರವಿದ್ದು ಫಲವೇನು ನೆರಳು ಇಲ್ಲ ದನಕ್ಕ.
ಹೌದ್.
ನಾ ಎಲ್ಲಿ ಕೊಟ್ರಿ ಸರ್ ಅದು?
ಹೊಡೆದಾರದನ ಕಡೆ.
ದಕ್ಕ ನೀವು ತೋರಿಸ್ಬೇಕು, ನಕ್ಕ ನಾ ತೋರಿಸ್ತೀನಿ.
ಹೌದು.
ಏನ?
ಏನು?
ಹಸುವಿದ್ದು ಫಲವೇನು ಅಯನು ಇಲ್ಲ ದನಕ್ಕ.
ಹೌದ್.
ರೂಪವಿದ್ದು ಫಲವೇನು ಗುಣ ಇಲ್ಲ ದನಕ್ಕ.
ಹೌದ್.
ಇನ್ನ ಎರಡು ಹೋಗ್ಯಾವ ಮಾತಿಲ್ಲಿ.
ಏನು ಹೋಗ್ಯಾವ್ರಿಪ್ಪ?
ಧನವಿದ್ದು ಫಲವೇನು ದಯವಿಲ್ಲ ದನಕ್ಕ.
ಹೌದು ಹೌದು.
ಅಗಲಿದ್ದು ಫಲವೇನು ಬಾನವಿಲ್ಲ ದನಕ್ಕ.
ಹೌದು ಹೌದು.
ನಾನಿದ್ದು ಫಲವೇನು ನಿನ್ನ ಜ್ಞಾನ ಮಾಡಲೆ ದನಕ್ಕ ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತದ.
ಹೌದು ಹೌದು.
ನೀವು ಹೇಳಿದ ಮೂರು ಅವು ಮೂರೇ ವಚನ 10 ಬುಕ್ಕ ವಚನ ತಗೊಂಡು ಬರ್ರಿ, ಅವು ಮೂರೊಳಗೆ ತೋರಿಸ್ಬೇಕು.
ಹೌದು ಹೌದು.
ಜೇರಕರ್ತ ನೀವು ಅವು ಮೂರೇ ತೋರಿಸ್ರಿ, ದಕ್ಕ ದಕ್ಕ ತೋರಿಸಿದ್ರಿ. ಆ ಮತ್ತೆ ಇನ್ನ ಯಾಡಿ ಹೇಳಿದ ದಯಾ ಇದ್ದು ಫಲವೇನು ದನ ಇದ್ದು ಫಲವೇನ ದಯವಿಲ್ಲ ದನಕ್ಕಂತೇಳಿ.
ಹೌದು.
ಅದು ಬಿಟ್ಟು ಹೇಳಿರಿ, ಅದ್ರೊಳಗದ ಐತೋ ಇಲ್ಲ ಇತ್ತಂದ್ರೆ ತಗೊಂಡು ಮುಂದಿನ ಸಂಧಿಗೆ ನನಗೆ ತೋರಿಸ್ಬೇಡ್ರಿ. ಇಲ್ಲ ಕಾಕಾರ ಕೂತಾರ ಅವ್ರಿಗೆ ಓದಿಸಿದ್ರಪ್ಪ ಅಂತಂದ್ರೆ ನನ್ನ ದಿಮ್ಮ ಡಗ್ಗನ ಬಿಟ್ಟು ಹೋಗಕ್ಕೆ ಅವಶ್ಯಕತೆ. ಎಸ್
ಹೌದು. ಡನ್.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ರಿಪ್ಪ?
ನಮ್ಮ ತಂಗಿ ಕ್ಯಾಲಿ ಹಾಡಿದಳು.
ಹೌದು.
ಪುಷ್ಪಗಳು ಪರಿಮಳವ ಸೋಸುತ್ತಿದೆ ಹೇಳು.
ಹೌದು.
ದಾಟಿ ಡೊಳ್ಳಿನ ಪದ ಹಾಕತ್ ಎಷ್ಟು ವರ್ಷ ಆಯ್ತು ಮಾಸ್ತರ ಕರೆ, ಯಾವ ಪದ ಎಲ್ಲಿ ಆಡಬೇಕು ಗೊತ್ತಿಲ್ಲ ಏನಂತ ಕೇಳಿದ್ರು ಅವರು.
ದಾಟಿ ಹಾ ಹಾ. ಹೌದು.
ಸರ ನಿನಗೆ ಮೊದಲೇ ಸೂಕ್ಷ್ಮವಾಗಿ ಮಾತು ಹೇಳ್ತೀನಿ, ಯಾವ ಎಲ್ಲಿ ಆಡಬೇಕು ಎಲ್ಲಿ ಬಿಡಬೇಕು ನಮಗೆ ಗೊತ್ತದ.
ಹೇಳದ ಗೊತ್ತಂತಿ.
ಹೆಂಗದ ಮಾತಂದ್ರ, ಗುರುವಿನ ಸ್ತೋತ್ರ ಕಾಲಕ್ಕೆ ಬಂದ ನಾ ಸ್ತೋತ್ರ ದಿಮ್ಮಿಟ್ಟೀನಿ ಇಲ್ಲಿ.
ಹೆಂಗಂದ್ರಿಪ್ಪ? ಹೌದು.
ಗುರುವಿನ ಸ್ಮರಣೆ ಮಾಡ್ಬೇಕಾಗ್ಯದ ಇದು.
ಹಾ ಹಾ.
ಓ ಗುರುವೇ ಎಲ್ಲಿರುವೆ ಆಗ ಬೇಡ ಕೋಪ, ಎತ್ತಿ ಬೆಳಗುವೆ ನಿನಗೆ ನಿತ್ಯ ತುಪ್ಪದ ದೀಪ.
ಹೌದು.
ಗುರುವಿಗೆ ಸುರುವಿನ ಸಂದ ಕರಿಲಕತ್ತೇನು ಬಾರೋ ತಂದೆ, ತಪ್ಪಾದ್ರೆ ನನ್ನ ಕಡೆ ಮನ್ನಣೆ ಮಾಡತ್ತ ಕರಿಲಕತ್ತೇನು. ಮತ್ತೆ ಸ್ತೋತ್ರ ಪದ ಆಳಾರ ನಾ ಏನ್ ಆಡ್ಲಿ?
ಹೌದು.
ದಾಟಿ ಪುಷ್ಪಗಳು ಮುಂದೈತೆ ಕರೆ, ಗುರುವಿ ಕರೆದಿವಲ್ಲ
ಹಾ. ಹೌದು.
ಖರೆ. ಮಾಸ್ತರ್ಗೆ ವಯಸ್ಸು ಭಾಳ ಆಗ್ಯಾವ ಕರೆ, ಸರ್ವಿಸ್ ಆಗ್ಯದ ತಿಳ್ಕೊಂಡೆ, ಏನೋ ಬದನಿಕಾಯಿನೂ ಸುಟ್ಟಿಲ್ಲಿದು.
ಹೌದು.
ಇನ್ನೊಂದು ಮಾತು ಹೇಳಿದ್ರು ಅವರು. ಮುದ್ದವ ಮುದ್ದುಗುಂಡ, ಆದಿಗುಂಡ, ಆಯ್ಗುಂಡ, ಪಾಯ್ಗುಂಡ, ಅಮರುಗುಂಡ, ತುಮರುಗುಂಡ, ಅಣಕರಾಯ್, ಚಾಣಕರಾಯ್, ದೀಪಕರಾಯ್, ದೂಪಕರಾಯ್, ಸರಿಕ ಬೊಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕ್ಕರಾಯ, ಮಾಳಿಂಗರಾಯ,
ಹೌದ್. ಹೌದು.
ಎಲ್ಲರೂ ಕೂಡ ದನಗಳನ್ನು ಕೈದಾರ ಅಂತ ಹೇಳಿದ್ರು ಸರ.
ಹೌದು.
ಇದ್ರೊಳಗೆ ಮ್ಯಾಲ ಬಡ್ಡಿ ನಮ್ಮದು ಮುದ್ದ ಮುದ್ದುಗೊಂಡ. ಅಲ್ಲಿ ಮುಂದೆ ಕೂಡೋಕ್ಕಲಿಗರಾದ್ರು ಈ ಕಡೆ ಎಲ್ಲ ದನಗಳು ಬಂದದ, ಮುಂದೆ ಯಾರು ಕಾಯ್ದ್ರು?
ಹೌದು ಹೌದು.
ನಿಮ್ಮ ಮಠ ಮನೆಯವರು ಮಾತಾಡಿದ ರೆಕಾರ್ಡಿಂಗ್ ಕೊಡ್ಲಿನ್ನ?
ಹೌದು.
ನಿಮ್ಮ ಮೂಲತಃ ಹುಲಜಂತೆವ್ರದ ಕೈಲೇನೆ ಮಾತಾಡಿಸ್ತೀನಿ ನಾ, ಯಾರ ದನ ಕಾಯ್ದಾರ ಯಾರಿಲ್ಲ ಅಂತೇಳಿ.
ಹೌದು.
ಬಿಡ. ಇನ್ನ ಉಮರದವ್ರು ಬರ್ದಾರ.
ಹೌದು.
ಬುಕ್ಕದ ಹೆಸರು ಅಂದ್ರೆ ಹಾಲು ಮತದ ಧರ್ಮಗುರು ಬೀರಪ್ಪ ದೇವರ ಚರಿತ್ರೆ, ಪೇಜ್ ನಂಬರ್ 42. ಬರೆದವ್ರು LLB Iranni, ಸಾಕಿನ್ ಉಮರದ, ತಾಲೂಕ್ ಇಂಡಿ, ಜಿಲ್ಲಾ ವಿಜಯಪುರ.
ಹೌದ್.
ಮುದ್ದವ ಮುದ್ದಪ್ಪ, ಆದಿಗೊಂಡ, ಆಯಿಗೊಂಡ, ಪಾಯಿಗೊಂಡ, ಅಮರುಗೊಂಡ, ತುಮರುಗೊಂಡ, ಬೀರುಗೊಂಡ, ಪದಮಗೊಂಡ ಇವರು ಎಲ್ಲರೂ ದನಗಳನ್ನು ಕಾಯ್ದರು, ಮೇಯಿಸುತ್ತಿದ್ದರು.
ಹೌದು.
ಈ ಬುಕ್ ನಿನ್ನ ಬಲ್ಲಿ ಇರ್ಲಾಕಿಲ್ಲ ನನಗನ್ಸಿದ ಮಟ್ಟಿಗೆ.
ಹೌದು ಹೌದು.
ನಿಮ್ಮ ಯಾರ ಹೇಳಿದ್ರಲ್ಲ ನಿಮ್ಮ ಗೌಡ್ರು,
ಹೌದು.
ಗೌಡ್ರಿಗೆ ಮೊಮ್ಮಕ್ಕಳಿಗೆ ಕೇಳ್ಕೊಂಡು ಬಂದು ಹೇಳ್ರಿ.
ಹೇಳ್ರಿ, ಟೀಕ್ ಅದ.
ಈ ನಿನ್ನ ಬಲ್ಲಿ ಬತ್ ಇಲ್ಲಿಕ್ಕಂದ್ರೆ ಹೇಳು, ನಿನಗೆ ಈ ಬುಕ್ಕ ಹುಡುಕ್ಯಾಳಕ್ಕೆ ನಿನಗೆ ಒಂದು ವರ್ಷ ಟೈಮಿಂಗ್ ಕೊಡ್ತೀನಿ.
ಹೌದು.
ಇದು ಬಿಡು.
ಇದು ಬಿಡು.
ಇನ್ನೊಂದ್ರೊಳಗೆ ವಿಜಯಪುರದ ಸಿದ್ಧರ ಇತಿಹಾಸದೊಳಗೆ,
ಏನ್ರಿಪ್ಪ? ಹೌದು.
ಅದರೊಳಗೆ ಪೇಜ್ ನಂಬರ್ 382ಕ್ಕೆ ಏನದಂದ್ರ, ವಿಜಯಪುರದ ಸಿದ್ಧರ ಇತಿಹಾಸ ಜನರಲ್ ಪುಸ್ತಕ, ಬರೆದವರು ಈರಣ್ಣ ಕುಂಬಾರ್.
ಏನೈತ್ರಿಪ್ಪ? ಈರಣ್ಣ ಕುಂಬಾರ್.
ಪ್ರಕಾಶನ ಶ್ರೀನಿಧಿ ಪ್ರಕಾಶನ ಅಂತೈತಿ, ವಿಜಯಪುರ, ಅಲ್ಲಿಯವರೇ ಬರೆದಾರ. ಅದ್ರೊಳಗೆ ಮುದ್ದಾವ ಮುದ್ದಪ್ಪ, ಆದಿಗುಂಡ, ಆಯಿಗುಂಡ ಎಲ್ಲರೂ ಕೂಡ ದನಗಳನ್ನು ಕಾಯುತ್ತಿದ್ದರು ಅಂತ ಹೇಳಿ ಬರೆದಾರ.
ಬರ್ದಾರು.
ನೀ ಕೇಳಿದ ಪ್ರಶ್ನೆ ಕೂತ್ರೆ ಹಿಂಗದ.
ಕುಲ್ಲ ತಿನ್ನಬೇಲ್ಲ.
ದಿಮ್ಮ ಬಿಟ್ಟು ಹೋಗೋ ಕುಲ ಅಲ್ಲಿದು.
ಹೌದ್.
ದಿಮ್ಮ ಬಿಟ್ಟು ಹೋಗೋ ಕುಲ ಅಲ್ಲ. ದಿಮ್ಮ ಬಿಟ್ಟು ಹೋಗುವಂತ ಪ್ರಸಂಗ ನನ್ನ ಗುರು ಕಲಿಸಿಲ್ಲ. ನಾನೇ ಎಷ್ಟೋ ಮಂದಿ ದಿಮ್ಮ ಕಿತ್ತು ಕಳಿಸುವಂತ ಶಕ್ತಿ ಅಮೋಘಸಿದ್ಧ ಕೊಟ್ಟಾನ.
ಹೌದ್.
ನಿನಗ ಹೆಜ್ಜೆಜ್ಜಿಗೆ ಹಿಡಿತೀನಿ ನಾ, ಹುಚ್ಚು ಒಯ್ಯಕ್ ಬಿಡಂಗಿಲ್ಲ ನಿನಗೆ. ನೀ ಹಾಡಿದ್ರೊಳಗ ಮಾತಾದ್ರೊಳಗೆ ಏನೇ ಸುರ್ವೀಸ್ ತಂದಿಗೆ ಏನದು ಪದ ಹಾಡಿದ್ರಲ್ಲ, ಹೆಜ್ಜೆಜ್ಜಿಗೆ ಬಿಡಂಗಿಲ್ಲ, ನೆನಪಿರ್ಲಿ.
ಹೌದು. ಹೌದು. ಬಲೆ ಹತ್ತಿರ್ಲೆ ಮಾತಾಡ್ಬೇಕತ್ತ.
ನಿನಗೆ ಬುಕ್ಕ ತಂದು ತೋರಿಸೋ ದೊಡ್ಡ ಮಾತಲ್ಲ ನಾ.
ಹೌದು.
ಜನ ಸ್ವಲ್ಪ ಐತಿ.
ಹೌದು.
ಸ್ಯಾಟರ್ಡಿ ಶೂಟ್ ಕೂತಿದ್ದಾರೆ, ಅವರಿಗೆ ಆಧ್ಯಾತ್ಮದ ವಿಷಯ ಬೇಕಾಗ್ಯದ.
ಹೌದು.
ನಮ್ಮಿಂದ ಬೆಳಗಿನ ಜಾವಕ್ಕೆ ಮಾತಾಡುವಂತ ಇರ್ಬೇಕು, ಅಂಥ ವಿಷಯ ಮಾತಾಡ್ಬೇಕು.
ಹೌದು ಹೌದು.
ನನ್ನ ಬುಕ್ ಅಂದ್ರೆ ಭಾಳ ಪ್ರೇಮ. ಇಂಥವ್ರ ಪ್ರಶ್ನೆ ಕೇಳ್ಕೊಂಡು ಬಗಲ ಹಿಡ್ಕೊಂಡೆ ಬುಕ್ ಹೋಗ್ತೀನಿ ನಾ.
ಬುಕ್ ಅಂದ್ರೆ ಪಕ್ಕ ಅನ್ಸತ್ತೇವಿ.
ಕೆಲವೊಂದಿಷ್ಟು ಮಂದಿ ಮಾನ್ಯ ಮಾಳಿಂಗರಾಯನ ಸಂತತಿಯವರು ಅಮೋಘಸಿದ್ಧನ ಸಂತತಿ ಹಿಂಗೆ ಕೂಡಿದೆ, ಒಂದು ಏನೋ ಒಂದು ಅನಿವಾರ್ಯ ಕಾರಣದಂತ ಹೋದಾಗ ಕೂಡಿದಾಗ ಅವ್ರು ಹೇಳಿದರು.
ಏನತ್ತ?
ಶಿವರಾಯ ಮಾಸ್ತರ, ಒಂದು ಕಲ್ಮೇಶ್ ಮಾಸ್ತರ, ಒಂದು ಕೆಲವೊಂದಿಷ್ಟು ಮಂದಿಗಳು ಕೂಡಿದಾಗ, ಇಲ್ಲ ರೇವಣ ಸಿದ್ಧ, ಎಲ್ಲ ಕಡೆ ಬುಕ್ಕ ತಗೊಂಡು ಹೋಗ್ತೀವಿ, ಅದೇನ ಅಂತ ವ್ಯವಹಾರ ಮಾಡಕ್ಕೆ ಹೋಗಬೇಡ.
ಹೌದು. ಹೌದು.
ನೀ ಶಿಕ್ಷಣ ಆಗ್ಯದ, ಒಳ್ಳೆ ರೀತಿ ಬುಕ್ಕ ಕೂಡಿಸಿ ಕರೆ ಒಯ್ಯಾಕೆ ಹೋಗಬೇಡ, ಆದ್ರೆ ಎಲ್ಲ ದೂರ ಇಟ್ಟು ಒಳ್ಳೆಯ ವಿಷಯ ಆಧ್ಯಾತ್ಮ ಕೊಡುವಂತ ತಿಳ್ಕೊಂಡು ಹೇಳಿದಾಗ ಅವತ್ತಿಗೆ ನಾ ಬುಕ್ಕ ಸ್ಟೇಜಿಗೆ ತೆರೆದು ಬಿಟ್ಟು ನೆನಪಿರಲಿ ನನಗೆ.
ನಿಮ್ಮ ಮಠ ಮನೆಯವರು ಹೇಳ್ಯಾರ ಕೂಡಿ.
ಇನ್ನಕ್ಕಾದ್ರೂ ಪೇಜ್ ನಂಬರ್ ಹೇಳಿ ನಾನು ಉತ್ತರ ಹೇಳೋ ಕೆಪಾಸಿಟಿ ಅಮೋಘಸಿದ್ಧ ಕೊಟ್ಟಾನ, ನೆನಪಿರ್ಲಿ ಪಕ್ಕ.
ಹೌದು.
ನೀವು ಯಾರ ಜೊತೆ ಎಲ್ಲಾರ ಮಾತಾಡ್ದಂಗೆ ಸರ ನಮ್ಮ ಜೊತೆ ಮಾತಾಡಿದ್ರ ನಡೆಯಂಗಿಲ್ಲ, ನಾವು ನಡೆಸಿ ಕೊಡಂಗಿಲ್ಲ.
ಹೌದು. ಹೌದು.
ನಿಮಗೆ ವಚನನೇ ಹೇಳಕ್ಕೆ ಬರ್ಲಾಗೆ ಅಂದ್ರೆ ನೀವು ಎಟ್ಟರ ಮಟ್ಟಿಗೆ ತಿಳ್ಕೊಂಡಿರಿ, ನೀವು ಎಟ್ಟರ ಮಟ್ಟಿಗೆ ಓದಿರಿ, ನಿಮ್ಮ ಬಲ್ಲಿ ಎಟ್ಟು ಬುದ್ಧಿ ನನಗೆ ಗೊತ್ತಾಗೈತಿ.
ಹೌದು. ನಿಮ್ಮ ಗಡಿಗೆ ಎಷ್ಟು ಸುಟ್ಟೋದನ್ನು ತಿಳಿದೈತಿ.
ಭಾಳ ತಿಪ್ಪಿ ಕೆದ್ರ ಉಪಯೋಗ ಇಲ್ಲ.
ಹೌದು.
ನಮ್ಮ ಕಾಕಾರಿಗೆ ಹೊರತಾಗೈತಿ.
ಹೌದು.
ವಿಷಯ ಯಾಕೆ ಇಟ್ಟಿದ್ದಿಲ್ಲ ಅಂದ್ರೆ ನಾನು ನಮ್ಮ ಕಾಕಾರು ಹೇಳಿದ್ರು 5 ನಿಮಿಷ ನೀವು ಮಾತು ಮುಗಿಸ್ಬೇಕಂತ ಕಾಕ ಹೇಳಿದಾಗ ನಾವು ವಿಷಯ ಇಡಲಿಲ್ಲ.
ಯಾಕ್ರಿಪ್ಪ? ಹೌದು.
ಇಟ್ರವರು.
ಏನತ್ತ?
ಜಗತ್ತಿನೊಳಗೆ ಅನ್ನದಾನ ಶ್ರೇಷ್ಠನು ವಿದ್ಯಾದಾನ ಶ್ರೇಷ್ಠ.
ಹೌದು.
ಒಂದು ಮಾತು ಹೇಳ್ತಾರೆ ಜ್ಞಾನಿಗಳು.
ಏನ್ ಹೇಳ್ತಾರಿಪ್ಪ?
ಪಂಜರದನ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗೆ ಆಗುವುದು ಲೇಸು.
ಹೌದು.
ದಡ್ಡನ ಗುರುವಾಗುವುದಕ್ಕಿಂತ ಜಾಣನ ಶಿಷ್ಯ ಆಗುವುದು ಲೇಸು.
ಹೌದು.
ದಲಿತನ ತುತ್ತಾಗುವುದಕ್ಕಿಂತ ರೈತನ ಎತ್ತಾಗುವುದು ಲೇಸು.
ಹೌದು ಹೌದು.
ಸಿಂಹದ ಬಾಲವಾಗುವುದಕ್ಕಿಂತ ಮೊಲದ ಮುಖವಾಗುವುದು ಲೇಸು.
ಹೌದು.
ಶ್ರೀಮಂತನ ಸೂಳೆಯಾಗುವುದಕ್ಕಿಂತ ಬಡವನ ಹೆಂಡತಾಗುವುದು ಲೇಸು ಅಂದ್ರವ್ರು.
ಹೌದು ಕಾಶಿ, ಹೌದು. ಬಡವನ ಹೆಂಡತಿನ ಯಾಕಾಗಬೇಕ್ರಿಪ್ಪ?
ಕುಮಾರ ಕಕ್ಕಯ್ಯರು ಹೇಳಿದರು.
ಹೌದು, ಹೇಳ್ಯಾರ.
ಕಾಕರು ತಾಳಿ ಹೊಡೆದ್ರು.
ಹೌದು.
ಮಾತಾಡುವಂತ ಮಾತಿನಿಂದ 4 ಜನಕ್ಕೆ ಹಿತ ಅನಿಸಿ ಚಪ್ಪಾಳೆ ಹೊಡಿಬೇಕಂತ ಮಾತು ಮಾತಾಡ್ರಿ.
ಹೌದು ಹೌದು.
ಶ್ರೀಮಂತನ ಸೂಳೆ ಆಗಲಾರದ ಬಡವನಿ ಹೆಂಡತಿನಿ ಯಾಕೆ ಆಗಬೇಕು?
ಯಾಕ್ರಿಪ್ಪ?
ಆತ್ಮೀಯ ಬಂಧುಗಳೇ, ರೊಕ್ಕ ರೂಪಾಯಿ ಅಷ್ಟ ಐಶ್ವರ್ಯ ಶ್ರೀ ಸಂಪತ್ತಿದ್ದವ್ರು ಏನು ಮಾಡ್ತಾರಪ್ಪ ಅಂತ ಕೇಳಿದ್ರ, ಹೆಣ್ಣು ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಭೂಮಿ ತಾಯಿಗೆ ಹೋಲಿಸಿದಾರ, ನೀರಿಗೆ ಹೋಲಿಸಿದಾರ.
ಆಹಾ. ಏನ್ ಮಾಡ್ತಾರಿಪ್ಪ? ಹೌದು.
ಕರೆ ಆ ಹೆಣ್ಣಿನ ಮ್ಯಾಲ ಶ್ರೀಮಂತ ಸಾಹುಕಾರ ಕಾಮ ಬೀರ್ತಾನ ಕರೆ, ಆದ್ರೆ ಬಡವನಲ್ಲಿ ಪ್ರೀತಿ ಪ್ರೇಮ ವಿಶ್ವಾಸ ನಂಬಿಕೆ ಇರ್ತದ.
ಹೌದು ಹೌದು.
ಶ್ರೀಮಂತನ ಸೂಳೆ ಆಗೋದಕ್ಕಿಂತ ಬಡವನ ಹೆಂಡತಿನೇ ಯಾಕಾಗಬೇಕಂದ್ರ, ಶೀಲದಗೋಸ್ಕರವಾಗಿ ಶಿಶುವಿನ ಪ್ರಾಣ ಕೊಟ್ಟಳು.
ಯಾಕ್ರಿಪ್ಪ? ಯಾರು?
ಕರೆ ಜೇರ ಕರ್ತ ನನ್ನ ಶೀಲ ಹೋಯ್ತಪ್ಪ ಅಂತ ಕೇಳಿದ್ರ, ನನ್ನ ಶೀಲಕ್ಕ ಬಟ್ಟು ಬರ್ತಾ ತಿಳ್ಕೊಂಡು ಹೆಣ್ಮಗಳು ಏನು ಮಾಡಿದಳಪ್ಪ ಅಂತ ಕೇಳಿದ್ರ, ಕಾಸು ತನ್ನ ಕೂಸಿನ ಏನಪ್ಪಾ ಅಂತ ಕೇಳಿದ್ರ ಅತ್ಯಾಯ್ತ ಕರೆ ಕೂಸಿನ ಸ್ಟೇಷನ್ ಮಾಸ್ತರ ಹೊಡೆದ ಕರೆ ತನ್ನ ಶೀಲ ಅಳಕು ಮಾಡ್ಕೊಳ್ಳಿ.
ಹಾ ಹಾ.
ಜಗತ್ತಿನೊಳಗ ಆತ್ಮೀಯ ಬಂಧುಗಳೇ, ಜಗತ್ತಿನೊಳಗ
ಹೆಸರು ಉಳ್ದೈತಿ.
ಜಗತ್ತಿನೊಳಗ ಶೀಲದಗೋಸ್ಕರವಾಗಿ ಶಿಶುವಿನ ಪ್ರಾಣ ಕೊಟ್ಲು ಕಳ್ಳಿ ಮಟ್ಟಿ ಕಾಶಿಬಾಯಿ.
ಹೌದು ಹೌದು.
ಯಾಕ್ರಿ?
ಹೌದು.
ಸರ್ವ ಮಂಗಳೇ ಅನ್ನತಕ್ಕಂಥ ಈ ಹೆಣ್ಣು ಮಗಳು ಆತ್ಮೀಯ ಬಂಧುಗಳೇ, ಸರ್ವ ಮಂಗಳೇ ಅನ್ನತಕ್ಕಂಥ ಈ ಹೆಣ್ಣು ಮಗಳು ಬೋರ್ಡ್ ಬೆರೆಸಿದ್ರತ್ತು ಬೋರ್ಡ.
ಹಾ ಹಾ. ಹೌದು. ಏನತ್ರಿಪ್ಪ?
ಎಲ್ಲರೂ ರಾಯಣ್ಣ ನಿವಾಸ, ಕಾಕಮ್ಮ ತಾಯಿ ನಿವಾಸ, ಕರಿಯಮ್ಮ ದೇವಿ, ಬೀರಪ್ಪ, ಮಾಳಪ್ಪ, ಅಮೋಘ ಸಿದ್ದಪ್ಪ ನಿವಾಸ ಅಂತ ಬರ್ಸ್ತೀವಿ.
ಹೌದು.
ಆ ಹೆಣ್ಣುಮಗಳು ಬರ್ಸಿದಳತ್ತ ಗಂಡನ ಬಿಟ್ಟು ಅನ್ಯರಿಗೆ ಶರಣ ಎನ್ನಲಾರೆ ನಿವಾಸ ಅಂತ ಬರ್ಸಿದಳತ್ತ.
ಏನಂತ? ಹೌದು.
ತಿಳಿತೇನ್ರಿ ಕಕ್ಕ?
ತಿಳಿದೈತೆ.
ಗಂಡನ ಬಿಟ್ಟು ನಾ ಯಾರಿಗೆ ನಮಸ್ಕಾರ ಮಾಡಂಗಿಲ್ಲ ಅಂತೇಳಿ ಮನೆ ಮ್ಯಾಲ ಬೋರ್ಡ್ ಬರ್ಸಿದ್ರು ಅತ್ ನೋಡ್ರಿ ಪುಣ್ಯಾತ್ಮರೇ.
ಹೌದು ಹೌದು.
ಗಂಡನ ಬಿಟ್ಟು ಅನ್ಯರಿಗೆ ಶರಣೆನ್ನಲಾರೆ ನಿವಾಸ ಅಂತ.
ಹೌದು ಹೌದು.
ನಾವು ಹಂಗ ಬರ್ಸ್ಲಾಕ ಸಾಧ್ಯದೇನು?
ಏನಿಲ್ಲ.
ಸಾಕ್ಷಾತ್ ಪರಮಾತ್ಮ ಬಂದು ಸರ್ವ ಮಂಗಳ ಮನೆಗೆ ಬಂದು ನಮ್ಮ ಹೋಗ್ಬೇಕಂತೇಳಿ ಪ್ರಯತ್ನ ಮಾಡ್ದ.
ಹೌದು.
ಮನೆ ಒಳಗೆ ಭಿಕ್ಷಾಂದಿ ಐತಿ, ಭಿಕ್ಷಾ ಬೇಡ್ಕೋತ ಬಂದ ಪರಮಾತ್ಮ ಈ ಸ್ವರೂಪ ಬದಲು ಮಾಡ್ಕೊಂಡು ಮನ್ಯಾಗ ಕಾಲು ಇಡ್ಬೇಕಂತ ಹಿಂಗ ನೋಡ್ದರಿ.
ಹೌದು.
ಹಿಂಗ ನೋಡಿದ್ರೊಳಗ ಮನೆಗೆ ಬೋರ್ಡ್
ಏನಂತ?
ಗಂಡನ ಬಿಟ್ಟು ಅನ್ಯರಿಗೆ ಶರಣ ಎನ್ನಲಾರೆ ತಾಕಿ ಕರೆ ನಾಯಾಕ ನೀನು ಮನ್ಯಾಗ ಬರ್ಲಿ ಅಂತ ಅವ ಪರಮಾತ್ಮ.
ಹೌದು.
ನಿನಗೇನು ಬಾ ಅಂದಿನೇನು ಅಂದುಳಕ್ಕಿ?
ಹೌದು.
ನಿನಗೆ ಬಾತನ ಏನಾರ ಕಾಗದ ಬರ್ದೇನೇನು?
ಏನು ಫೋನ್ ಹಚ್ಚಿ ನೀನು?
ನೀ ಬರಂಗಾಗ್ಯದ ಬಂದೆ, ನಿನಗ್ಯಾಕೆ ಶರಣಲ್ಲಿ? ನನ್ನ ಜಗತ್ತಿನ ನನಗೆ ಗಂಡನ ಬಿಟ್ಟು ಅನ್ಯ ದೇವರಲ್ಲ, ಗಂಡನೇ ನನಗೆ ದೇವ್ರತ್ತ ತಿಳ್ಕೊಂಡು ನಡೆದೀನಿ, ಗಂಡನೇ ನನಗೆ ಬೇಕತ್ತ ಪರಮಾತ್ಮ ಹೇಳ್ದ. ಸಾಕ್ಷಾತ್ ಪರಮಾತ್ಮನ ಸನಕ್ಕೆ ಸರ್ವ ಮಂಗಳಕ್ಕೆ ಶರಣಾಗೋದು ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಅದಕ್ಕೆ ಶ್ರೀಮಂತನ ಸೂಳೆ ಆಗಲಾರ್ದ ಜಗತ್ತಿನಾಗ ಬಡವರಿ ಹೆಂಡತಿಯಾಗಿ ಬಾಳೆ ಮಾಡ್ರಿ. ಅವಾಗ ನಿಮಗೆ ಏನಪ್ಪಾ ಅಂತ ಕೇಳಿದ್ರೆ ಗಂಡುಳ್ಳು ಗರತಿ ಅಂತ ತಿಳ್ಕೊಂಡು ಜಗತ್ತಿನಾಗ ಹೆಸರು ಉಳಿತಂತಕ್ಕಂಥ ಮಾತನ್ನು ಹೇಳಿ ಈಗ ಬಾಳೆನ ಮಾತನಾಡಲಾರ್ದ ವಿಷಯ ಹೆಂಗದಪ್ಪ ಅಂತ ಕೇಳಿದ್ರ, ಅನ್ನದಾನ ಮತ್ತು ವಿದ್ಯಾದಾನ.
ಹೇಳಿ. ಹಾ ಹಾ. ಹೆಂಗಂದ್ರಿಪ್ಪ? ಹೌದು.
ನಮ್ಮ ವಾದ ಯಾವ್ದಿರ್ಲಿ ಅಂದ್ರ ಅನ್ನದಾನ ಇರಲಿ.
ಯಾವಾದ್ರಿಪ್ಪ? ಹೌದು.
ಯಾಕಂದ್ರ ವಿದ್ಯೆ ಹೆಂಗದಪ್ಪ ಅಂತ ಕೇಳಿದ್ರ, ಈ ಸದ್ಯ 20 ಲಕ್ಷ 50 ಲಕ್ಷಕ್ಕೆ ವಿದ್ಯೆ ಮಾರ್ಕೊಳಕತ್ತಾರ.
ಯಾಕ್ರಿಪ್ಪ? ಹೆಂಗದ್ರಿಪ್ಪ? ಹೌದು.
ನೋಡ್ರಿ, BSc B.Ed ಆಯ್ತು ಅನ್ನೊಂದು ಡಿಗ್ರಿ FD exam ಬರ್ಯಾಕ ಹೋದಾಗ, ಬೆಂಗಳೂರಿಗೆ ಹೋದಾಗ ಒಂದು ಪಾಯಿಂಟ್ ಒಳಗೆ ಹೋಯ್ತು ಹೇಳಿದ್ರು ಅವರು.
ಏನಂತ?
25 ಲಕ್ಷ ಕೊಡ್ರಿ, ನಿಮ್ದು FDC ಮಾಡಿಸ್ತೀನಿ ಅಂದ್ರು ಅವ್ರು.
ಹೌದು.
ನಾವು ಕಲಿತಿರ್ತಕ್ಕಂಥ ವಿದ್ಯೆ ಹೆಂಗದಂದ್ರ ಮಾರಾಟ ಅಲ್ಲಕತ್ತದ.
ಹೌದು.
ಕರೆ ಅನ್ನ ಹಂಗಲ್ಲ.
ಹೆಂಗ್ರಿಪ್ಪ?
ಇವತ್ತು ನನ್ನಮ್ಮನ ಪೌಳೊಳಗ
ಹೌದು.
ನೀವು ಅನ್ನದಾನ ಅನ್ನತಕ್ಕಂಥದ್ದು ಕಾಕನೂರೊಳಗ ಮಾಡಿರಿಲ್ಲ.
ಹಾ ಹಾ.
ಕಾಕಮ್ಮ ತಾಯಿ ಒಳಗ ಆ ತಾಯಿ ಗುಡಿ ಮುಂದೆ ಪ್ರಸಾದ ಇಟ್ಟಿರ್ತಕ್ಕಂಥ ಪ್ರಸಾದ ಆನಂದ ಆಯ್ತಂದ್ರ, ಕಾಕಮ್ಮ ತಾಯಿ ಮುಂದೆ ಮಾಡಿರ್ತಕ್ಕಂಥ ಪ್ರಸಾದ ಆನಂದಾಗೆ ತಿಳ್ಕೊಂಡು ಹತ್ತೂರಿಗೆ ಹೇಳ್ತಾರ ಪುಣ್ಯಾತ್ಮರೇ.
ಹೌದು ಹೌದು.
ಹೌದಲ್ಲ?
ಹೌದು.
ಜಗತ್ತಿನೊಳಗ ಅನ್ನದಾನದಿಂದ ಯಾರ ಸತ್ತವರು ಜೀವಂತ ಆದ್ರಂದ್ರ, ಒಂದೇ 4 ನಿಮಿಷನಾಗ ಹೇಳಿ ಮುಗಿಸದದ.
ಯಾರೀಪ್ಪ? ಹೌದು.
ಮೇದಾರ ಕೇತಿಮ್ಮ ಎನ್ನತಕ್ಕಂಥ ಶ್ರೇಷ್ಠ ಶರಣಿದ್ದ ಪುಣ್ಯಾತ್ಮರೇ.
ಹೌದು ಹೌದು.
ಕಲ್ಯಾಣ ಪಟ್ಟಣದೊಳಗ ಮೇದಾರ ಕೇತಿಮ್ಮ ಎನ್ನತಕ್ಕಂಥ ಶ್ರೇಷ್ಠ ಶರಣ, ಅವನ ಹೆಂಡತಿ ಸಾತುವೆ.
ಹೌದ್.
ಪ್ರತಿನಿತ್ಯ ಏನು ಮಾಡ್ತಿದ್ರಂದ್ರೆ ಇವರು
ಏನ್ ಮಾಡ್ತಿದ್ರಿಪ್ಪ?
ಇವರು ಬಿದಿರು ಕಟ್ಟಿಗೆ ಕಡಿತಿದ್ರು, ತಂದು ಮಾರುತ್ತಿದ್ರು. ಪ್ರತಿನಿತ್ಯ ಕಲ್ಯಾಣ ಪಟ್ಟಣದಾಗ 1,96,000 ಜಂಗಮರಿಗೆ 63 ಮಂದಿ ಪುರಾತನ ಶರಣರಿಗೆ ಊಟ ಮಾಡಿಸ್ತಿದ್ರು ನೋಡ್ರಿ.
ಹೌದು. ಹೌದು ಹೌದು.
ಅವ್ರಿಗೆ ಊಟ ಮಾಡಿಸೇ ಇವ್ರು ಮುಂದೆ ಊಟ ಮಾಡ್ತಾರಂತ ನಾವು ಊಟ ಮಾಡ್ತಿದ್ದಿಲ್ಲ.
ಹೌದು.
ಬಿದಿರು ಕಟ್ಟಿಗೆ ಕಡ್ಯಾಕ ಹಿಂಗೆ ಅಡವಿ ಅರಣ್ಯ ತಿರ್ಗಾಡ್ಕೋತ ಹೋದ್ರಿ.
ಹೌದು.
ಹೋದಂತ ಸಂದರ್ಭದೊಳಗ ಅವಾಗ ಬಿದಿರು ಕಟ್ಟಿಗೆ ಬಡಕತ್ತ ಭಗವಂತ ಗರುವಾಯ್ತು.
ಏನಂತ?
ಇವ ಪ್ರತಿನಿತ್ಯ ಶರಣಿಗೆ ಉಣಿಸ್ತಾನಲ್ಲ, ಸತ್ವ ಪರೀಕ್ಷೆ ಮಾಡಬೇಕಂತ ತಿಳ್ಕೊಂಡು ಏನು ಮಾಡ್ದಂದ್ರ,
ಏನ್ ಮಾಡ್ತಾರಪ್ಪ?
ಬಿದರ ಕಟ್ಟಿಗೆಯಾಗ ಬಂಗಾರ ಬಿಟ್ಟಾರೆ, ಬಂಗಾರ.
ಹೌದು.
ಎಲ್ಲಿ ಬಿದರ ಕಟ್ಟಿಗೆ ಕಚ್ಚ ಹಾಕ್ತಿದ್ದ ಬಂಗಾರ ಬರಕ, ಎಲ್ಲಿ ಕಚ್ಚ ಹಾಕ್ತಿದ್ದ ಬಂಗಾರ ಬರಕತ್ತ.
ಹೌದು.
ಅವ ಮೇದಾರ ಕೇತಿಮಯ್ಯ, ನಾವು ಇದು ನನಗೆ ಯೋಗ್ಯ ಅಲ್ಲ, ನಾವು ಮುಂದಕ್ಕೆ ಹೋಗಾವ, ಯೋಗ್ಯ ಅಲ್ಲ, ನಾವು ಮುಂದಕ್ಕೆ ಹೋಗಾವ ಕರೆ.
ಹೌದು.
ನಿನಗೆ ಬಂಗಾರ ಸಿಗ್ತಿತ್ತ, ನೀ ಏನು ಮಾಡ್ತಿದ್ದಿ?
ನಾ ಎಲ್ಲ ಮನ್ಯಾಗ ಹೋಗಿ ತೆಗೆದಿಡ್ತಿದ್ದೆ.
ಖರೆ ಹಂಗಲ್ಲಿಲ್ಲವ.
ಏನಂತ?
ಇದು ನನಗೆ ಯೋಗ್ಯ ಅಲ್ಲ, ನಾವು ಮುಂದಕ್ಕೆ ಹೋಗವ. ಹಿಂಗೆ ಒತ್ತು ಮುಣುಗಿತ್ತು, ಒತ್ತು ಮುಣುಗಿತ್ತು ಕರೆ ಆ ಸೂರ್ಯದೇವನ ಮೇಲೆ ಆಣಿ ಇಡ್ತಾನ.
ಹೌದು.
ನನ್ನ ಶರಣರಿಗೆ ಪ್ರಸಾದ ಮಾಡಬೇಕು, ಹೊತ್ತು ಮುಣುಗಾಕ ಹೋಗಬೇಡಕತ್ತು ಸೂರ್ಯದೇವನ ಮೇಲೆ ಆಣಿ ಇಟ್ಟ ಪುಣ್ಯಾತ್ಮರೇ.
ಹೌದು.
ನೋಡ್ರಿ, ಅನ್ನದಗೋಸ್ಕರವಾಗಿ ಸೂರ್ಯದೇವನ ಮೇಲೆ ಪ್ರಮಾಣ ಇಟ್ಟ.
ಹೌದು.
ಇಟ್ಟಂತ ಸಂದರ್ಭದೊಳಗ ಅವಾಗ ಏನಂದ್ರ ಲಾಸ್ಟಿಗೆ ಭಗವಂತ ಸತ್ವ ಪರೀಕ್ಷೆ ಮುಗೀತು. ಬಿದಿರ್ ಕಟ್ಟಿಗೆ ಕಡಿತಿದ್ದ, ಹಿಂಗ ಕೊಯ್ತಾ ತಗೊಂಡು ಕಡಿಯುವಂತ ಕಾಲಕ್ಕ ಕೊಯ್ತು ಹೋದಿ ಎಲ್ಲಪ್ಪ ಆತ ಕಾಲಿಗೆ ಹತ್ತಿ ಬಿಡ್ತು, ಕಾಲ ಕಡ್ಕೊಂಡು ಬತ್ತು.
ಹೌದು ಹೌದು.
ಹಂಗೆ ಬಿದಿರ ಕಟ್ಟಿಗೆ ಎತ್ಕೊಂಡು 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 ತಲೆ ಮೇಲೆ ಇಟ್ಟುಕೊಂಡು ಕಲ್ಯಾಣ ಪಟ್ಟಣಕ್ಕೆ ತಮ್ಮ ಮನೆಯಾಗಿರ್ತಕ್ಕಂಥ ಮನೆಗೆ ದಾವಿಸಿ ಬಂದ.
ಹೌದು.
ಮನೆ ಹೆಂಡತಿ ಸಾತುವಿದ್ದಳು ನೋಡ್ರಿ.
ಹಾ ಹಾ.
ಏ ಸಾತುವೆ ಬೇಗ ಹೊರಗೆ ಬಾ ಅಂದ.
ಹೌದು.
ಹೋಗಿ ಕಟ್ಟಿಗೆ ಹೊರ ಒಳಗೆ ಹೋಗೋದು, ಅಲ್ಲಿ ಹೋಗಿ ಮೊದಲೇ ನೀನು ನನ್ನ ಬಿಡು ಕರೆ ಶರಣರಿಗೆ ಅನ್ನ ಪ್ರಸಾದ ಮಾಡಿಸತ್ತು. ಬಿದಿರು ಕಟ್ಟಿಗೆ ಮಾರ್ಕೊಂಡು ಬಂದು ಕಲ್ಯಾಣ ಪಟ್ಟಣದಾಗ ಆ ಸಾತುವೆ ಮಾರ್ಕೊಂಡು ಬಂದು ಮನ್ಯಾಗ ಅಡಿಗೆ ಮಾಡಕತ್ತಳು. ಇಲ್ಲಿ ಪ್ರಾಣ ಹೋಗಿತ್ರಿ.
ಹೌದು.
ಕೇತಿಮೈನ ಪ್ರಾಣ ಹೋಗಿತ್ತು. ಕಲ್ಯಾಣ ಪಟ್ಟಣದಾಗ ಎಲ್ಲ ಕಟ್ಟಿಗೆ ಮಾರ್ಕೊಂಡು ಒಂದು 5 ಮಂದಿ ಶರಣರಿಗೆ ಬಂದು ಅನ್ನ ಪ್ರಸಾದ ಊಟ ಮಾಡಿಸಿದಳು ಕರೆ, ಲಾಸ್ಟಿಗೆ ಗಂಡಗ ನೋಡ್ತಾಳ, ಗಂಡನ ಪ್ರಾಣ ಹೋಗಿತ್ತು.
ಹೌದು. ಹೌದು.
ಇದು ಎಲ್ಲ ಬೆಳಗಿನ ಜಾವಕ್ಕೆ ಹೂಗಾರ ಮುದ್ದಪ್ಪನತಕ್ಕಂಥ ಹೂವ ಕೊಡಕ್ಕೆ ಬರ್ತಿದ್ದ.
ಹೌದು.
ಅವಾಗ ನೋಡಿದ ತಕ್ಷಣ ಕಲ್ಯಾಣ ಪಟ್ಟಣ ತನ್ನ ಸುದ್ದಿ ಹರಡಿತು.
ಹೌದು.
ಶ್ರೇಷ್ಠ ಶರಣರೊಳಗೆ ಅನಿಸಿಕೊಂಡಿರ್ತಕ್ಕಂಥ ಮೇದಾರ ಕೇತಿಮೈನ ಪ್ರಾಣ ಹೋಗ್ಯದಂದ ಕಾಲಕ್ಕ ಇದು ಅಣ್ಣ ಬಸವಣ್ಣಗರು ಉಂಟಾಯ್ತು.
ಹಾ ಹಾ.
ಮಾದರಸ ಮಾದಲಾಂಬಿಕೆ ಗರ್ಭದಲ್ಲಿ ಹುಟ್ಟಿ ಬಂದ
ಯಾರು?
ಬಸವಣ್ಣಗ ಅರಿವು ಉಂಟಾದಂಥ ಸಂದರ್ಭದೊಳಗ ಶರಣ ಅನ್ನ ಪ್ರಸಾದ ಅಂದ್ರೆ ಶರಣ ಸತ್ತನಂದ್ರ ಬಟ್ಟಕ್ಕ ಬಟ್ಟ ಬರ್ತ ತಿಳ್ಕೊಂಡ ಮಡಿವಾಳ ಮಾಚಿ ಮಡಿವಾಳ ಅಂತ ತಿಳ್ಕೊಂಡು ಬಟ್ಟಿ ಒಗೆಯುವಂತ ಕಾಯಕ್ಕಿತ್ತು.
ಹೌದು. ಹೌದು. ಹೌದು.
ಅವಾಗ ಬಸವಣ್ಣ ತಂದು ಕಲ್ಯಾಣ ಪಟ್ಟಣ ಅಂಗಳದೊಳಗೆ ಹಾಕದಾಗ ಆ ಅಂಗಳದಾಗಿರ್ತಕ್ಕಂಥ ದೊಡ್ಡ ಗಂಟಿ ಹೊಡೆದಾಗ ದೊಡ್ಡ ಗಂಟಿತ್ತು.
ಹೌದು.
ಅನ್ನ ಪ್ರಸಾದ ಮಾಡಿದ್ದೆ ನಿನಗ ತತ್ವ ಮುಟ್ಟಿತ್ತಪ್ಪ ಅಂತ ಕೇಳಿದ್ರ ಸತ್ತಿರ್ತಕ್ಕಂಥ ಮೇದರ ಕೇತಿಮೈನ ಪ್ರಾಣ ಒಳ್ಳೆ ಬರಲ ತಿಳ್ಕೊಂಡ ಆ ಮಡಿವಾಳ ಮಾಚೆ ಹೊಡೆದಂಥ ಸಂದರ್ಭ ಗಂಟಿ ಹೆಂಗೆ ಹೊಡೆದ ನೋಡು.
ಹಾ ಹಾ.
ಹಿಂಗ ಗಂಟಿ ಹೊಡೆದ ಕೂಡಲೇ ಸತ್ತಿರ್ತಕ್ಕಂಥ ಮೇದಾರ ಕೇತಿಮೈನ ಪ್ರಾಣ ಹೊರಳು ಬತ್ತ ಪುಣ್ಯಾತ್ಮರೇ.
ಹೌದು ಹೌದು.
ಇದು ಎದರಿಂದ?
ಅನ್ನದರಿಂದ.
ಪ್ರತಿನಿತ್ಯ ಅನ್ನ ದಾಸೋಹ ಮಾಡಿಸಿದ್ರಿಂದ ಅರಿವು ಉಂಟಾಯ್ತು. ಅವಾಗ ಸತ್ತಿರ್ತಕ್ಕಂಥ ಜೀವ ಮರಳಿ ಪಡ್ಕೊಂಡ ಮೇದಾರ ಕೇತಿಮಯ್ಯ.
ಹೌದು ಹೌದು.
ಜಗತ್ತಿನೊಳಗೆ ಅನ್ನದಿಂದ ಇನ್ನ ಭಾಳ ಅದಾವು, ದಾನಗಳೊಳಗೆ ಭಾಳ ಅದ.
ಅದಾವು. ಹೌದು.
ನೇತ್ರದಾನ ಐತಿ.
ಹೌದು.
ಇದು ಅನ್ನದ ಅಟ್ಟೆ ಹೇಳ್ಕೊತ ಹೋಗೋದೈತಿ. ನಾವು ಮುಂದಿನ ಸಂಧಿಗೆ ಮತ್ತೆ ಭಾಳ ಯಥಾಗತವಾಗಿ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಡೀತು ಅಂತಕ್ಕಂಥ ಮಾತನ್ನು ಹೇಳಿ
ಹೌದು ಹೌದು. ಹೇಳಿ.
ಸರ್ ಅವ್ರಿಗೆ ವಾರ್ನಿಂಗ್ ಅದ.
ಏನು ವಾರ್ನಿಂಗ್ ರೀಪ?
ಫಸ್ಟಿಗೆ ಮಾತಾಡ್ಬೇಕಂದ್ರೆ ವಚನದ ಸಿದ್ಧಾಂತ ಮಾಡಿ ಮುಂದಿನ ವಿಷಯ ಮಾತಾಡೋದದ.
ಹೌದು.
ನೀವು ಎಲ್ಲಾರ ಎಕಡೆರ ಬಾಯಿ ಬಿಟ್ರೆ ಮುಂದಿನ ಸಂಧಿಗೆ ಅಲ್ಲಿದ್ದ ರೇವಣ ಸಿದ್ಧ ಮಾಸ್ತರ್ ಸೀದಾ ಸ್ಟೇಜಿಗೆ ಬರ್ತಾ ನೆನಪಿಟ್ಟು ಮಾತಾಡ್ರಿ.
ಹೌದು.
ಭಾಳ ಮಾತಾಡಂಗಿಲ್ಲ.
ಹೌದು.
ಯಥಾ ಪ್ರಕಾರ ನಾಲ್ಕು ಚಲನ ಹಾಡಿ ತಂಗಿ ಸರಜೋಡಿ ಕಲಾವಿದರ ಚಾನ್ಸ್ ಕೊಡ್ರಿ.
ಹಾಡಿ
ಮತ್ತು ಮುಂದಿನ ಸಂದಿನೊಳಗ
ಹೆಂಗ ಹೆಂಗ ಬರ್ತಾರ
ಹಂಗಂಗೆ ಮಾತಾಡ್ಕೊತ ಹೋಗೋಣ.
ಹೌದು.
ಯಾಕಂದ್ರ ನಮ್ಮ ಕಾಕೋರು 5 ನಿಮಿಷ ಟೈಮ್ ಕೊಟ್ಟರು ಕೂಡ ಇವತ್ತು ಮಾತಾಡಕ್ಕೆ ಅರ್ಧ ತಾಸು ಟೈಮ್ ಕೊಟ್ಟಿದಾರ.
ಹೌದು ಹೌದು.
ಇಲ್ಲೆಲ್ಲ ಕೂಡಿರ್ತಕ್ಕಂಥ ಅಣ್ಣನ ಬಳಗಕ್ಕೆ, ಅಕ್ಕನ ಬಳಗಕ್ಕೆ, ಮತ್ತು ನಮ್ಮ ಕಾಕಂದ್ರ ಬಳಗಕ್ಕೆ, ನಮ್ಮ ಸರಿಗೆ, ಇಲ್ಲಿ ಕೂಡಿರ್ತಕ್ಕಂಥ ಕಾಕ ಮತ್ತು ಈ ಕಮಿಟಿ ಸಂಘದವರಿಗೂ ಕೂಡ, ಈ ಜಾನಮಟ್ಟಿಯವರು ಕೂಡ ಯಾವತ್ತೂ ನಿಮ್ಮ ಚಿರಋಣಿಯಾಗಿರ್ತಂತ ಮತ್ತೊಮ್ಮೆ ಒಂದು ಕೋಟಿ ಕೋಟಿ ನಮಸ್ಕಾರವನ್ನು ಹೇಳಿ
ಹೌದು. ಹೇಳಿ.
ಅದಕ್ಕೆ ಹೆಂಗದ ಕುನ್ನದೇನು?
ಹೆಂಗದ್ರಿಪ್ಪ?
ಎಲ್ಲರಿಗೆ ಚಪ್ಪಾಳೆ ಹೊಡ್ಯಾಕ ಬರಂಗಿಲ್ಲ.
ಇಲ್ಲ ಇಲ್ಲ.
ಮಾತಿನ ಅರ್ಥ ತಿಳಿದ್ರೆ ಬರ್ತೈತಿ, ತಿಳಿಲಿಲ್ಲ ಅಂದ್ರ ಹೆಂಗದ ಕುನ್ನದೇನು?
ಇಲ್ಲ. ಹೆಂಗದ್ರಿಪ್ಪ?
ಬಲ್ಲವರ ಮಾತು ಬೆಲ್ಲ ಇದ್ದಂಗ, ಶಾಣ್ಯರ ಮಾತು ಶಾಂಗಿ ಇದ್ದಂಗ, ತಿಳಿದವ್ರ ಮಾತು ತಿಳಿ ನೀರಿದ್ದಂಗ, ಜನರ ಮಾತು ಜೇನುತುಪ್ಪ ಇದ್ದಂಗ, ಕಳ್ಳರ ಮಾತು ಕಳ್ಳಿ ಹಾಲಿದ್ದಂಗ, ಸುಳ್ಳರ ಮಾತು ಸುಮುದು ನೀರಿದ್ದಂಗ, ಮಾನವಂತರ ಮಾತು ಮುತ್ತಿದ್ದಂಗ, ಮಾನಗೇಡಿ ಮಾತ ಕೊಳಚೆ ನೀರಿದ್ದಂಗತ್ತ.
ಹೌದ್. ಹೌದು ಹೌದು.
ಬಹಳ ಮಾತನ್ನಲ್ಲಾರ್ದ ನಾಲ್ಕು ನುಡಿ ಚಲನ್ ಹಾಡಿ ಸರ್ಜೋಡಿ ಕಲದರ ಚಾನ್ಸ್.
ಹೌದು. ಹಾಡಿ.